ನಕಲಿ ದಾಖಲೆ ಸೃಷ್ಟಿಸಿ ಅನುದಾನಗಳನ್ನ ಪಡೆಯೋದ್ರಲ್ಲಿ ಈ ಪಂಚಾಯಿತಿ ನಂಬರ್ 1. 14 ಮತ್ತು 15ನೇ ಹಣಕಾಸು ಆಯೋಗದ ಅನುದಾನ ದುರ್ಬಳಕೆ ಮಾಡಿಕೊಂಡಿರೋ ಅಧ್ಯಕ್ಷರು, ಪಂಚಾಯಿತಿ ಅಧಿಕಾರಿಗಳು. ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನ ಹನುಮನಾಳ ಗ್ರಾಮ ಪಂಚಾಯಿತಿ ಅವ್ಯವಹಾರಗಳೇ ತುಂಬಿ ತುಳುಕುತ್ತಿರುವ ಪಂಚಾಯಿತಿಗೆ ಗಾಂಧಿ ಪುರಸ್ಕೃತ ಪಂಚಾಯಿತಿ ಎಂಬ ಬಿರುದು. ಜನಸಾಮಾನ್ಯರ ಉದ್ಯೋಗಿ ಚೀಟಿಗಳ ಹೆಸರಿನಲ್ಲಿ ಬೋಗಸ್ ಬಿಲ್, ಅನುದಾನದ ಹಣವನ್ನ ಬೇಕಾಬಿಟ್ಟಿ ಉಡಾಯಿಸುತ್ತಾ ಅಧ್ಯಕ್ಷ, ಪಂಚಾಯತ್ ಅಧಿಕಾರಿಗಳ ಕಮಾಲ್. ಸರ್ಕಾರದ ಬೊಕ್ಕಸಕ್ಕೆ ಲಕ್ಷಾಂತರ ರೂಪಾಯಿಗಳ ಕನ್ನ ಹಾಕಿರುವ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹ. ಸರ್ಕಾರಿ ದಾಖಲೆಗಳಿಗೆ ಫೋರ್ಜರಿ ಸಹಿ, ಅಕ್ರಮ ನಕಲಿ ಬಿಲ್, ದಾಖಲೆಗಳಲ್ಲಿ ಮಾತ್ರ ಕೃಷಿ ಹೊಂಡ, ಭೂಮಿ ಮೇಲೆ ಪಂಗನಾಮ, ಅನುದಾನಗಳು ಮಾತ್ರ ಕೋಟಿ, ಅಭಿವೃದ್ಧಿ ಮಾತ್ರ ಸೊನ್ನೆ. ಅಬ್ಬಾ, ಒಂದ ಎರಡ ಹೇಳ್ತಾ ಹೋದ್ರೆ ಮುಗಿಯೋದೇ ಇಲ್ಲ ಈ ಪಂಚಾಯಿತಿಯ ಅಕ್ರಮ ಹಗರಣಗಳು. ಭ್ರಷ್ಟಾಚಾರಿಗಳಿಂದಲೇ ತುಂಬಿ ತುಳುಕುತ್ತಿರುವ ಈ ಪಂಚಾಯಿತಿಗೆ ಗಾಂಧಿ ಪುರಸ್ಕೃತ ಬೇರೆ ಸಿಕ್ಕಿದೆ. ಕೃಷಿ ಹೊಂಡ, ಶೌಚಾಲಯ, ಉದ್ಯೋಗ ಖಾತ್ರಿ ಯೋಜನೆ ಹೀಗೆ ಸಾಲು ಸಾಲು ಯೋಜನೆಗಳಲ್ಲಿ ಭ್ರಷ್ಟಾಚಾರ ಮಾಡಿರುವ ಅಧ್ಯಕ್ಷರು, ಪಂಚಾಯಿತಿ ಅಧಿಕಾರಿಗಳು ಮಾತ್ರ ರಾಜಾರೋಷವಾಗಿ ಓಡಾಡ್ತಿದ್ದಾರೆ. ಆದರೆ ತೆರಿಗೆ ಕಟ್ಟಿ ಇವರ ಭ್ರಷ್ಟಾಚಾರಕ್ಕೆ ಹಣ ನೀಡುವಂತಾಗಿದೆ ಗ್ರಾಮಸ್ಥರ ಪರಿಸ್ಥಿತಿ. ಇವರ ಈ ಅಕ್ರಮಕ್ಕೆ ಇನ್ನಾದ್ರೂ ಬೀಳುತ್ತಾ ಬ್ರೇಕ್ ಕಾದು ನೋಡ್ಬೇಕಿದೆ.